ಗ್ರೀಸ್ ಅನ್ನೋ ದೇಶದಲ್ಲಿ ಸಾಕ್ರೆಟೀಸ್ ಅಂತ ಒಬ್ಬ ತತ್ವಜ್ಞಾನಿ ಇರ್ತಾನೆ. ಅವನಿಗೆ ಎಷ್ಟು ಜ್ಞಾನ ಇರುತ್ತಂದರೆ ಜಗತ್ತಿನಲ್ಲಿಯೇ ಅತಿ ಶ್ರೇಷ್ಠ ತತ್ವಜ್ಞಾನಿಗಳಲ್ಲಿ ಅವರು ಒಬ್ಬರಾಗಿರ್ತಾರೆ ಸಾಕ್ರೆಟಿಸ್. ಸಾಕ್ರೆಟಿಸ್ ಒಂದಿನ ತಮ್ಮ ಒಂದು ಮನೆಯಲ್ಲಿ ಕೂತ್ಕೊಂಡಿರ್ತಾರೆ. ಆಗ ಅವರನ್ನು ನೋಡೋಕೆ ಅಂತ ಒಬ್ಬ ವಿಚಿತ್ರವಾದಂಥ ವ್ಯಕ್ತಿ ಬರ್ತಾನೆ. ಒಳಗಡೆ ಬಂದು, ನಮಸ್ಕಾರ ಸಾಕ್ರೆಟಿಸ್ ಅವರೇ, ನಾನು ನಿಮ್ಮ ಹತ್ರ ಒಂದು ವಿದ್ಯೆಯನ್ನು ಕಲಿಯೋಕ್ಕೆ ಬಂದಿದ್ದೀನಿ ಅಂತ ಕೇಳ್ತಾನೆ. ಅದಕ್ಕೆ ಸಾಕ್ರೆಟಿಸ್ ಅವ್ರು ಹೇಳ್ತಾರೆ, ಏನಾಗಬೇಕಾಗಿತ್ತಪ್ಪ ಹೇಳಿ ಅಂತ. ಆಗ ಆ ವ್ಯಕ್ತಿ ಹೇಳ್ತಾನೆ, ನೀವು ಎಲ್ಲವನ್ನ ತಿಳ್ಕೊಂಡಿದ್ದೀರಿ, ಎಲ್ಲವನ್ನ ತಿಳ್ಕೊಂಡಂಥ ನೀವು ನನಗೆ ಗೆಲ್ಲುವುದನ್ನು ಹೇಳ್ಕೊಡ್ಬೇಕು, ಹೇಗೆ ಗೆಲ್ಲೋದು ಅನ್ನೋದನ್ನು ಹೇಳ್ಕೊಡ್ಬೇಕು. ಹೆಂಗಿರಬೇಕು ನನಗೆ ಗೆಲುವು ಅಂದರೆ, ಯಶಸ್ಸು ನನ್ನ ಬುಟ್ಟಿಯಲ್ಲಿ ಬಂದು ಮಲ್ಕೊಂಡಿರಬೇಕು, ನಾನು ಬೇಕಂದಾಗ ಅದು ನನ್ನ ಬಗಲಲ್ಲಿ ನಿಲ್ಲಬೇಕದು ಯಶಸ್ಸು. ನನಗೆ ಯಶಸ್ಸು ಬೇಕು ಅಂದ ತಕ್ಷಣ ನನ್ನ ಪಕ್ಕ ಬಂದು ನಿಂತ್ಕೋಬೇಕು ಯಶಸ್ಸು, ಹಾಗಿರಬೇಕು. ಅಂಥ ವಿದ್ಯೆನ ನನಗೆ ಹೇಳ್ಕೊಡಿ ಅಂತ ಸಾಕ್ರೆಟಿಸ್ಗೆ ಆ ವ್ಯಕ್ತಿ ಕೇಳ್ತಾನೆ. ಅದಕ್ಕೆ ಸಾಕ್ರೆಟಿಸ್ಸು ನಗ್ತಾನೆ, <laughs> ಹೌದಾ, ಇಷ್ಟೇನಾ? ಸರಿ, ಹಾಗಾದರೆ ಇದನ್ನು ನಾನು ನಿನಗೆ ಹೇಳ್ಕೊಡ್ತೀನಿ, ನಾಳೆ ನೀನು ನನಗೆ ನದಿ ತೀರದ ಹತ್ರ ಸಿಗು ಅಂತ ಸಾಕ್ರೆಟಿಸ್ ಆ ವ್ಯಕ್ತಿಗೆ ಹೇಳ್ತಾನೆ. ಆಗಲಿ ಅಂಥೇಳಿ ಆ ವ್ಯಕ್ತಿ ಅಲ್ಲಿಂದ ಹೋಗ್ತಾನೆ. ಅವನು ಹೊರಟ ಮೇಲೆ ಆ ಮನೇಲಿದ್ದಂತಹ ಸಾಕ್ರೆಟಿಸ್ನ ಒಬ್ಬ ಶಿಷ್ಯ ಕೇಳ್ತಾನೆ, ಏನು ಗುರುಗಳೇ ನೀವು ಗೆಲುವಿನ ರಹಸ್ಯನ ಹೇಳ್ತೀರಾ, ಅವನಿಗೆ ಹೇಳ್ತೀರಾ? ಇವತ್ತು ಬಂದು ಕೇಳ್ದ ಅವನು, ಅವನಿಗೆ ನೀವು ಗೆಲುವಿನ ರಹಸ್ಯ ಹೇಳ್ಕೊಡ್ತೀರಾ? ನಾನು ಇಷ್ಟು ವರ್ಷ ನಿಮ್ಮ ಜೊತೆಲೇ ಇದ್ದೀನಿ, ನನಗೇನು ಹೇಳ್ಕೊಟ್ಟಿಲ್ಲ ನೀವು, ನನಗೆ ಹೇಳದೆ ಅವನಿಗೆ ಹೇಳ್ಕೊಡ್ತೀರಿ ಅಂತೀರಿ, ಇದು ನ್ಯಾಯನ ಹೇಳಿ ಗುರುಗಳೇ ಅಂತ ಸಾಕ್ರೆಟಿಸ್ನ ಶಿಷ್ಯ ಕೇಳ್ತಾನೆ. ಅದಕ್ಕೆ ಸಾಕ್ರೆಟಿಸ್ ಅವರು ನಗ್ತಾ ಹೇಳ್ತಾರೆ, ಹೇಳ್ಕೊಡೋ ಸಮಯ ಈಗ ಬಂದಿದೆ ನೋಡು, ನೋಡ್ತಾ ಇರು, ನಾನು ಅವನಿಗೆ ಗೆಲುವಿನ ವಿದ್ಯೆ ಹೇಳ್ಕೊಡ್ತೀನಿ, ಸಾಧ್ಯ ಆದರೆ ನೀನು ತಿಳ್ಕೊ ಅಂತ ಹೇಳ್ತಾರೆ. ರಾತ್ರಿ ಇಡೀ ಸಾಕ್ರೆಟಿಸು ನಾಳೆ ನನಗೆ ಗೆಲುವಿನ ಸೂತ್ರ ಹೇಳ್ಕೊಡ್ತಾರೆ ಅಂಥೇಳಿ ಆ ಬಂದಂಥ ವ್ಯಕ್ತಿ ಇದ್ರಲ್ಲ, ಖುಷಿ ಖುಷಿಯಿಂದ ರಾತ್ರಿ ಎಲ್ಲ ಕನಸು ಕಾಣ್ತಾ ಇರ್ತಾರೆ. ಬೆಳಿಗ್ಗೆ ಆದ ತಕ್ಷಣ ಸಾಕ್ರೆಟಿಸ್ ಬರೋಕ್ಕೆ ಮುಂಚೆನೇ ಅವ್ರು ಹೇಳಿದಂಥ ನದಿ ಹತ್ರ ಹೋಗಿ ಕೂತ್ಕೊಂಡಿರ್ತಾರೆ. ಅವ್ರು ಎಷ್ಟೊತ್ತನ ಕೂತ್ಕೊಂಡು ಕಾಯ್ತಾ ಇರ್ತಾರೆ. ಸಾಕ್ರೆಟಿಸು ಹೋಗ್ತಾರೆ ಅಲ್ಲಿಗೆ. ಸಾಕ್ರೆಟಿಸ್ ಹೋದ್ಮೇಲೆ ಆ ವ್ಯಕ್ತಿ ತುಂಬ ಬೇಜಾರಿಂದ ಹೇಳ್ತಾನೆ, ಏನು ಸಾಕ್ರೆಟಿಸ್ ಅವರೇ, ನಾನು ಬಂದು ಬಹಳ ಹೊತ್ತಾಯಿತು, ನೀವ್ಯಾಕೆ ತಡ ಮಾಡಿದ್ರಿ? ಇದೆಲ್ಲ ಸರಿನಾ? ನೀವು ದೊಡ್ಡ ವ್ಯಕ್ತಿಗಳು, ನೀವು ಹೇಳಿ ಸಮಯಕ್ಕೆ ಬಂದಿಲ್ಲ ನೀವು ಯಾಕೆ ಅಂಥೇಳಿ ಆ ವ್ಯಕ್ತಿ ಸಾಕ್ರೆಟಿಸ್ಗೆ ಬೈಯಕ್ಕೆ ಶುರು ಮಾಡ್ತಾನೆ. ಸಾಕ್ರೆಟಿಸ್ ಅವರು ಅವನನ್ನು ನೋಡಿ ನಗುತ್ತಾ, ತನ್ನ ಪಾಡಿಗೆ ತಾವು ನದಿ ಸ್ನಾನಕ್ಕೆ ಅಂತ ಹೋಗ್ತಾರೆ. ಈ ವ್ಯಕ್ತಿಗೆ ಆಶ್ಚರ್ಯ ಆಗುತ್ತೆ, ಇದೇನಿದು ಈ ಅಪ್ಪ ವಿದ್ಯೆ ಹೇಳ್ಕೊಡ್ತೀನಿ ಬಾ ಅಂತ ಕರೆದ್ಬಿಟ್ಟು ನನ್ನನ್ನು ಇಲ್ಲೇ ಬಿಟ್ಬಿಟ್ಟು ತನ್ನ ಪಾಡಿಗೆ ತಾನು ಸ್ನಾನ ಮಾಡೋಕ್ಕೆ ಹೋಗ್ತಿದ್ದಾನೆ ಅಂದ್ಕೊಂಡು ಬೇಜಾರು ಮಾಡಿಕೊಂಡು ಹೇಳ್ತಾನೆ, ನೋಡಿ ಆಡಿದ ಮಾತಿನ ಮೇಲೆ ನಿಮಗೆ ಗಮನನೇ ಇಲ್ಲ ಸಾಕ್ರೆಟಿಸ್ ಅವರೇ ಅಂತ ಕೂಗ್ತಾನೆ. ಆಗ ನೀರಲ್ಲಿ ನಿಂತ್ಕೊಂಡಿರುವಂತಹ ಸಾಕ್ರೆಟಿಸ್ ಅವರು ಇಲ್ಲಿ ಬಾ ಅಂತ ಆ ವ್ಯಕ್ತಿನ ಕರೀತಾರೆ. ಅವನು ಹತ್ರಕ್ಕೆ ಬಂದಾಗ ಆ ವ್ಯಕ್ತಿಯ ಕುತ್ತಿಗೆನ ಹಿಡಿದು ನೀರಲ್ಲಿ ಮುಳುಗಿಸ್ಬಿಡ್ತಾರೆ ಸಾಕ್ರೆಟಿಸ್. ಆಗ ಅವನು ನೀರಲ್ಲಿ ಮುಳುಗ್ತಿದ್ದವನು ಹೋರಾಟ ಮಾಡಿ ಒದ್ದಾಡಿ ಬಿದ್ದಾಡಿ ಎದ್ದಾಡಿ ಹಾ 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 ಅಂಥೇಳಿ ಉಸಿರಾಡೋಕ್ಕೋಸ್ಕರ ಸಾಕ್ರೆಟಿಸ್ ಕೈನ ಬಿಡಿಸ್ಕೊಂಡು ಹೋರಾಟ ಮಾಡಿ ಉಸಿರಾಡೋಕ್ಕೋಸ್ಕರ ಮೇಲೆದ್ದು ಬರ್ತಾನೆ. ಆಗ ಸಾಕ್ರೆಟಿಸ್ ಅವ್ರಿಗೆ ಹೇಳ್ತಾನೆ ಆ ವ್ಯಕ್ತಿ, ಅಯ್ಯಯ್ಯಪ್ಪ ಸಾಕ್ರೆಟಿಸ್, ನೀನು ಬೇಡ, ನಿನ್ನ ಗೆಲುವಿನ ಸೂತ್ರನೂ ಬೇಡ, ನಾನಿಲ್ಲಿಂದ ಹೊರಟೋಗ್ತೀನಿ, ಥೂ ನಿನ್ನ ಅಂತ ಬೈದು ಓಡ್ ಹೋಗ್ಬಿಡ್ತಾನೆ. ಆಗ ಸಾಕ್ರೆಟಿಸು ನಗ್ತಾ ನಗ್ತಾ ತನ್ನ ಶಿಷ್ಯನಿಗೆ ಹೇಳ್ತಾರೆ, ಅಲ್ಲಿ ಪಕ್ಕದಲ್ಲೇ ಕೂತ್ಕೊಂಡಿರ್ತಾನೆ ಶಿಷ್ಯ, ಅವನಿಗೆ ಹೇಳ್ತಾರೆ, ನೋಡು ಆ ವ್ಯಕ್ತಿಗೆ ನಾನು ಪಾಠ ಹೇಳ್ಕೊಟ್ಟಿದ್ದು ಅರ್ಥ ಆಗಲಿಲ್ಲ ಅಂತಾರೆ. ಆಗ ಶಿಷ್ಯನಿಗೆ ಆಶ್ಚರ್ಯ ಆಗುತ್ತೆ, ಏನು ಗುರುಗಳೇ ಅವನಿಗೆ ನೀವು ಪಾಠ ಹೇಳಿದ್ರಾ ಅಂತ ಕೇಳ್ತಾನೆ. ಅದಕ್ಕೆ ಸಾಕ್ರೆಟಿಸ್ ಹೇಳ್ತಾರೆ, ಇಷ್ಟು ವರ್ಷ ನನ್ನ ಜೊತೆಲೇ ಇದ್ದೀನಿ ಅಂತೀಯಲ್ಲ, ನಿನಗೂ ಅರ್ಥ ಆಗಲಿಲ್ವಾ ಅಂತಾರೆ. ಅವನು ನೀರಲ್ಲಿ ಮುಳುಗ್ದಾಗ ಜೀವ ಉಳಿಸ್ಕೊಳ್ಳೋಕ್ಕೋಸ್ಕರ ಹೋರಾಟ ಮಾಡಿದ್ನಲ್ಲ, ಹಾಗೆ ಹಾಗೆ ಗೆಲ್ಲಬೇಕು ಅನ್ನೋದು ಜೀವನ್ ಮರಣದ ಪ್ರಶ್ನೆ ಆದಾಗ ಮಾತ್ರ ಅದು ನಮಗೆ ದಕ್ಕುತ್ತೆ. ನಾವು ಇನ್ನೇನು ಮುಳುಗ್ತೀವಿ, ನಮ್ಮ ಜೀವನನೇ ಇರೋದಿಲ್ಲ ಅನ್ನೋವಾಗ ಮಾತ್ರ ಗೆಲ್ಲಕ್ಕೆ ಸಾಧ್ಯ ಆಗುತ್ತೆ. ಗೆಲುವಿನ ಸೂತ್ರ ಜೀವನ್ ಮರಣದ ಪ್ರಶ್ನೆ ಆದಾಗ ಮಾತ್ರ ದಕ್ಕುತ್ತೆ ಅಂತ ಸಾಕ್ರೆಟಿಸ್ ಅವ್ರು ಹೇಳ್ತಾರೆ. ಶಿಷ್ಯ ಮುಖನ ಪೆಚ್ಚಾಗಿ ಮಾಡಿಕೊಂಡು ಸಾಕ್ರೆಟಿಸ್ ಅವ್ರನ್ನೇ ನೋಡ್ತಾನೆ.
ಹೇಗಿತ್ತು ಸವಿ ಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.